ಮಾಧ್ಯಮದವರಿಗೆ ಕರ್ನಾಟಕ ಟಿಪ್ಪು ಸುಲ್ತಾನ್ ವತಿಯಿಂದ ಇವತ್ತು ನಮ್ಮ ಕರ್ನಾಟಕ ಟಿಪ್ಪು ಸುಲ್ತಾನ ಕಚೇರಿಯಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನು ನಾವು ನಡ್ತಾ ಇದ್ವಿ ನಡೆಸ್ತಾ ಇದ್ದೀವಿ. ಈ ಸುದ್ದಿಗೋಷ್ಠಿ ಕರೆಸಿರೋದು ಏನಕ್ಕೆ ಅಂದ್ರೆ, ನಿನ್ನೆ ನಮ್ಮ ಬೆಂಗಳೂರ ರಾಮೇಶ್ವರಂ ಕಫೆಯಲ್ಲಿ ನಡೆದ ಬ್ಯಾಗ್ ಸ್ಫೋಟದಲ್ಲಿ ಇವತ್ತು ಒಂಬತ್ತು ಮಂದಿಗೆ ಗಾಯಗೊಂಡಿದ್ದಾರೆ. ಇವತ್ತು ನಮ್ಮ ಮನಸ್ಸಿಗೆ ನೋವಾಗುತ್ತೆ. ಈ ತರ ಘಟನೆಗಳು ನಮ್ಮ ಕರ್ನಾಟಕದಲ್ಲಿ ನಡೆದ್ರೆ ಮುಂದಿನ ದಿನಗಳಲ್ಲಿ ಎಂ ಪಿ ಚುನಾವಣೆ ಬೇರೆ ಇದೆ, ಲೋಕಸಭಾ ಚುನಾವಣೆ ಇದೆ. ಆ ಸಂದರ್ಭದಲ್ಲಿ ಬೇರೆ ರೀತಿ ಹೆಚ್ಚು ಕಡಿಮೆ ಆಗ್ಬೋದು. ಆದ್ರಿಂದ ಈ ಬಾಂಬ್ ವಿಸ್ಫೋಟ ಆಗ್ತಾ ಇರೋದಕ್ಕೆ, ಈ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಇರೋದಕ್ಕೆ, ಇದು ಕರ್ನಾಟಕ ಸರ್ಕಾರ ಮೇಲೆ ಅದು ಒತ್ತಡವನ್ನು ಹಾಕ್ತಾ ಇದೆ. ಆದ್ರಿಂದ ನಾನು ಇವತ್ತು ಈ ಮಾಧ್ಯಮ ಮೂಲಕ ಹೇಳೋದೇನೆಂದ್ರೆ, ಈ ಬಾಂಬ್ ವಿಸ್ಫೋಟ ಏನು ರಾಮೇಶ್ವರ ಕಫೆಯಲ್ಲಿ ಅಮಾಯಕರಿಗೆ ಬಲಿ ಪಡಿಸೋಕೆ ಯಾರು ಮಾಡಿದ್ದಾರೆ, ಅವನು ಎಂತ ದೊಡ್ಡ ವ್ಯಕ್ತಿ ಆಗಿರ್ಲಿ, ಉಗ್ರವಾದಿ ಉಗ್ರವಾದಿ ಅವನು ಅವನು ದೊಡ್ಡ ಅವನು ಟೆರರಿಸ್ಟ್ ಅಂತ ಅವನಿಗೆ ತಕ್ಷಣ ಸರ್ಕಾರ, ಪೊಲೀಸರು, ಎನ್ ಅವರೆಲ್ಲ ಅದಕ್ಕೆ ಭಾಗವಹಿಸಬೇಕು. ಭಾಗವಹಿಸಿ ಅಂತ ಅವನಿಗೆ ತಕ್ಷಣ ಅವನಿಗೆ ಅರೆಸ್ಟ್ ಮಾಡಬೇಕು, ತಕ್ಷಣ ಅವನಿಗೆ ಗಲ್ ಶಿಕ್ಷೆ ಕೊಡಬೇಕು, ಸಾರ್ವಜನಿಕರಲ್ಲಿ ಅವನಿಗೆ ಶೂಟ್ ಮಾಡ್ಬೇಕು. ತನಿಖೆ ನಡೆಸಿ ಯಾರಿದ್ದಾರೆ ಅವನ ಹಿಂದೆ, ಯಾರು ಕಳ್ಸಿದ್ರು ಅವನಿಗೆ, ಯಾತಕ್ಕೆ ಕಳ್ಸಿದ್ದಾರೆ. ನಮ್ ಕರ್ನಾಟಕ ಶಾಂತಿಯಾಗಿ ಇರೋದು, ನಮ್ ಕರ್ನಾಟಕದಲ್ಲಿ ಶಾಂತಿ ಆಗಿದ್ರಿ ಇಲ್ಲ ನಾವು. ಅಂತ ಸಮಯದಲ್ಲಿ ಇವನು ಒಂದು ಹೋಟ್ಲಲ್ಲಿ, ಕಫೆಯಲ್ಲಿ ಹೋಗ್ಬಿಟ್ಟು ಸಾರ್ವಜನಿಕರ ಮಧ್ಯೆ ಬ್ಯಾಗ್ ಇದ್ಬಿಟ್ಟು ಸ್ಫೋಟ ಮಾಡ್ತಾನೆ ಅಂದ್ರೆ ಅದಕ್ಕೆ ನಮ್ಗೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ. ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ವಾ? ಆದ್ರಿಂದ ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ, ತಕ್ಷಣ ಏನ್ ನೀವು ಟೀಮ್ಗಳು ರಚನೆ ಮಾಡಿದ್ದೀರಿ, ತಕ್ಷಣ ಅವನಿಗೆ ಇವಾಗ ಫೋಟೋಸ್ ಬಂದಿದೆ, S C C P footage ಬಂದಿದೆ, ಅವ್ನು ಯಾರು ಏನು ಅಂತ ಗೊತ್ತಾಗಿರ್ಬೋದು ಮೋಸ್ಟ್ಲಿ ಇವಾಗ. ಅಂತ ಅವನಿಗೆ ತಕ್ಷಣ ಬಂಧಿಸಬೇಕು, ವಿಚಾರಣೆಗೆ ಒಳಪಡಿಸ್ಬೇಕು. ಅಂತ ಅವನಿಗೆ ಸಾರ್ವಜನಿಕರು ಪಬ್ಲಿಕ್ ಅಲ್ಲಿ ಅವನಿಗೆ ಶೂಟ್ ಮಾಡ್ಬೇಕು, ಗಲ್ ಕೊಡಿಸ್ಬೇಕು. ಯಾಕಂದ್ರೆ ಬೇರೆ ಉಗ್ರವಾದಿಗಳಿಗೆ ಭಯ ಶುರು ಆಗ್ಬೇಕು, ನಮ್ ದೇಶದಲ್ಲಿ ಏನ್ ಕಾನೂನು ಇದೆ ಅಂತ ಗೊತ್ತಾಗ್ಬೇಕು. ಇದರಿಂದ ಇವಾಗ ಇವತ್ತು ನಾನು ಸುದ್ದಿಗೋಷ್ಠಿ ನಡೆಸ್ತಾ ಇದ್ದೀನಿ. ಅದೇ ರೀತಿ ಎರಡನೇದು, ನಮ್ಮ ರಾಜ್ಯದಲ್ಲಿ ಏನು ಕಳೆದ ಮೂರ್ನಾಲ್ಕು ದಿವಸ ಹಿಂದೆ ರಾಜ್ಯಸಭಾ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ದು ಮೂರ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ರು. ನಾವು ಅವ್ರಿಗೆಲ್ಲ ಅಭಿನಂದಿಸ್ತಾ ಇದೀವಿ. ಅವ್ರು ಬಿಜೆಪಿಯಲ್ಲಿ ಒಂದು ಸದಸ್ಯರು ಗೆದ್ದಿದ್ದಾರೆ, ಅವ್ರಿಗೂ ನಾವು ಅಭಿನಂದಿಸ್ತೀವಿ. ಬಟ್ ಅದರಲ್ಲಿ ಜಯಾಬಾರಿ ಆಗಿದ್ದು ನಾಸಿರ್ ಹುಸೇನ್ ಅವ್ರಿಗೆ ಜೊತೆಯಲ್ಲಿ ಬೆಂಬಲಿಗರು, ಅದರಲ್ಲಿ ಪಾಕಿಸ್ತಾನ್ ಜಿಂದಾಬಾದ್, ನಾಸಿರ್ ಹುಸೇನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿರೋದು ಅದು ನಾವು ಮಾಧ್ಯಮ ಮೂಲಕ ನಾವು ನೋಡಿದ್ವಿ. ಆಗ ತನಿಖೆ ನಡೆಸ್ತಾ ಇದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ, ಎಸ್ ಎಫ್ ಎಲ್ ರಿಪೋರ್ಟ್ ಕಳಿಸಿದ್ದಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ಅಂತವನ್ಗೂ ಬುದ್ಧಿ ಬರ್ಬೇಕು, ಅಂತವನ್ಗೂ ಬರ್ಬೇಕು. ಬಾಯಿಂದ ನಮ್ಮ ಮನ್ಸಲ್ಲಿ ನಮ್ಮ ಭಾರತ ದೇಶದ ಪ್ರೀತಿ ತೋರಿಸ್ಬೇಕು. ಮನ್ಸಲ್ಲಿ ಮಿಸ್ ಆಗ್ಬಿಟ್ಟು ಬಾಯಿಂದ ನಮ್ಗೆ ಪಾಕಿಸ್ತಾನ ಅಂತ ಬರಬಾರ್ದು. ಅಂತ ಬರೋ ವ್ಯಕ್ತಿಗೆ ಅವನ್ಗೆ ಕಾನೂನು ರೀತಿಯಲ್ಲಿ ಅರೆಸ್ಟ್ ಮಾಡ್ಬೇಕು, ತನಿಖೆ ನಡೆಸ್ಬೇಕು. ಅವನ್ ಬಾಯಿಂದ ಜಾರಿ ಬಂದಿದ್ಯೋ ಮನ್ಸಿಂದ ಹೇಳಿದ್ದಾನೋ ಅವ್ರ ಹಿಂದೆ ಯಾರು ಇದ್ದಾರೆ ಅಂತ ಅಂತ ತನಿಖೆ ನಡೆಸ್ಬೇಕು. ಅವ್ನ್ ಯಾರನ್ನ ಆಗಿರ್ಲಿ, ಯಾವ ಸಮುದಾಯದನ್ನ ಆಗಿರ್ಲಿ, ಅವನ್ಗೆ ತನಿಖೆ ನಡೆಸ್ಬೇಕು, ಅವನಿಗೆ ಸೂಕ್ತ ಕ್ರಮ ಜರುಗಿಸ್ಬೇಕು. ಮೂರನೇದು, ಅದೇ ರೀತಿ ಇವತ್ತು ಏನು ಒಬ್ರು ಯಾರೋ ರಾಜ್ಯಸಭಾ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದು, ಅದಕ್ಕೆ ಇವತ್ತು ಬಿಜೆಪಿಯವರು ಆ ಹೋರಾಟ, ರಾಜ್ಯದಲ್ಲ ಹೋರಾಟ ಮಾಡ್ಕೊಂಡು ಶುರು ಮಾಡಿದ್ದಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತರ ಎರಡರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಒಂದು ಬಿಜೆಪಿ ಪಕ್ಷದವರು ಒಂದು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡೋ ಟೈಮಲ್ಲಿ ಒಬ್ಬ ಬಿಜೆಪಿ ಕಾರ್ಯಕರ್ತ ಒಬ್ನು ಅದ್ರಲ್ಲಿ ಏನ್ ಹೇಳ್ತಾನೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ. ಆ ವಿಡಿಯೋ ನಮ್ಮ ಹತ್ರ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರೋ ಬೈಕ್ ಇಟ್ಕೊಳ್ತಾನೆ ನೋಡಿ, ನಮ್ಮ ಹತ್ರ ಇದೆ ವಿಡಿಯೋ,
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯದಲ್ಲಿ ಇದ್ದಿದ್ದು ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ. ಅವತ್ತು ಏನಾಗಿತ್ತು ಚೆಕ್ ಮಾಡಿ.
ವಿಡಿಯೋ ಇದೆ. ಇವ್ರು ಒಬ್ನು ಒಬ್ನು ಕಾರ್ಯಕರ್ತ, ಅವನು ಯಾರು ಏನು ನಮ್ಗೆ ಬೇಕಾಗಿಲ್ಲ. ಒಬ್ನು ಕಾರ್ಯಕರ್ತ ಪ್ರತಿಭಟನೆಯಲ್ಲಿ, ಬಿಜೆಪಿ ಅವರು ಪ್ರತಿಭಟನೆಯಲ್ಲಿ ಒಬ್ನು ಕಾರ್ಯಕರ್ತ ಅವ್ನು ಪಾಕಿಸ್ತಾನ ಜಿಂದಾಬಾದ್ ಆಗ್ತಾನೆ, ಕೂಗ್ತಾನೆ ಜೋರಾಗಿ. ಅವನ್ಗೆ ಭಯ ಮುಸ್ತಾರೆ, ಅವರು ನಗಿತಾರೆ, ಇವರು ನಗಿತಾರೆ. ಏನ್ ಕಾಮಿಡಿನಾ ಇದು? ಇವನ್ಗುನು ಅಲ್ಲಿ ಡಿ ಎಸ್ ಪಿಗೆ ಕಂಪ್ಲೇಂಟ್ ಆಗುತ್ತೆ, ಇನ್ ಬರ ಕೊಡ್ತಾರೆ. ಯಾಕೆ ಅವನ ಮೇಲೆ ಎಫ್ I R ಹಾಕೋಲ್ಲ, ಯಾಕೆ ತನಿಖೆ ಒಳಪಡಿಸಲ್ಲ ಅವ್ರಿಗೆ? ಅವನಾಗಿರ್ಲಿ, ಯಾವ್ದನ ಸಮುದಾಯವನಾಗಿರ್ಲಿ, ಪಾಕಿಸ್ತಾನ ನಮ್ ಶತ್ರು ದೇಶ. ಶತ್ರು ದೇಶಕ್ಕೆ ಇವನ್ ಪಾಕಿಸ್ತಾನ ಪರ ಕೂಗು ಘೋಷಣೆ ಕೂಗೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅದು ಇವತ್ತು ನಾವು ಕರ್ನಾಟಕ ಟಿಪ್ಪು ಸೇನಾ ಪ್ರಶ್ನೆ ಸರ್ಕಾರಕ್ಕೆ, ಬಿಜೆಪಿ ಅವರಿಗೆ ಪ್ರಶ್ನೆ ಮಾಡಬೇಕಾಗುತ್ತೆ. ನಾವು ಏನಕ್ಕೆ ಈ ತರ ಮಾಡ್ತಾರೆ ಇವರು? ಇವ್ರಿಗೆ ಕೂಗಿದ್ರೆ ಅದು ಮಾಫ್, ಬೇರೆಯವನ್ ಕೂಗಿದ್ರೆ ತನಿಖೆಗೆ ಒಳಪಡಿಸಿ ಅವ್ನ್ ಎಫ್ I R ಹಾಕಿ ಅಂತ ಬಿಟ್ಟು ಮಾಡೋದಾ? ಇದನ್ನ ಮಾಡೋದು ಕೆಲಸ ಅದು ತಪ್ಪಾಗುತ್ತೆ. ಅದರಿಂದ ದಯವಿಟ್ಟು ಯಾರನ್ನ ಆಗಿರ್ಲಿ ತಕ್ಷಣ ಅವನಿಗೆ ಬಂಧಿಸ್ಬೇಕು, ಅವ್ನು ಅವನಿಗೂ ಬಂಧಿಸ್ಬೇಕು, ಯಾರೋ ಅವ್ನು ಕೂಗಿದ್ನ ಅವತ್ತು ಅವನಿಗೂ ಬಂಧಿಸ್ಬೇಕು, ಇವನ್ಗೂ ಬಂಧಿಸ್ಬೇಕು. ಅವನಿಗೂ ಕಾನೂನು ರೀತಿ ಕ್ರಮ ತಗೋಬೇಕು, ಇವನ್ ಮೇಲೆ ಕಾನೂನು ಕ್ರಮ ತಗೋಬೇಕು. ಇನ್ಬರ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ, ತನಿಖೆ ಮಾಡ್ಲಿ, ತಪ್ಪೇನಿಲ್ಲ. ನಾಲ್ಕನೇದು, ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಇವತ್ತು ಏನು ಜನಗಣತಿ ವರದಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಕೈಗೆ ಸೇರಿದೆ. ಅದರಲ್ಲಿ ನಾವು ಮಾಧ್ಯಮ ಮೂಲಕ ನಾವು ನೋಡಿರೋದು ಏನಂದ್ರೆ, ಅಹಿಂದ ಅಹಿಂದ ಜನಸಂಖ್ಯೆ ಮೂರು ಲಕ್ಷ ತೊಂಬತ್ತೆಂಟು ಮೂರು ಕೋಟಿ ತೊಂಬತ್ ಎಂಟು ಲಕ್ಷ ಅಂತ ತೋರಿಸ್ತಾ ಇದ್ದಾರೆ. ಎರಡನೇದು, ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರು ಒಂದು ಕೋಟಿ ಎಂಬತ್ತೇಳು ಲಕ್ಷ ಅಂತ ತೋರಿಸ್ತಾ ಇದ್ದಾರೆ. ಅದರಲ್ಲಿ ವಿರೋಧ ಪ್ರತಿ ವಿರೋಧ ನಡೀತಾ ಇದೆ. ನಾನು ನಮ್ಮ ಸಂಘವತಿಯಿಂದ ಇವತ್ತು ಮಾಧ್ಯಮ ಮೂಲಕ ಒಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಗೆ ಹೇಳೋದೇನಂದ್ರೆ, ಅದು ಯಾವ ಜನಸಂಖ್ಯೆ ಎಷ್ಟಿದೆಯೋ ಬಿಡುಗಡೆ ಮಾಡಿ, ತಪ್ಪೇನಿಲ್ಲ. ಅದರಲ್ಲಿ ಜನಗಳಿಗೆ ಗೊತ್ತಾಗ್ಬೇಕು ಎಷ್ಟು ಜನ ಸಂಖ್ಯೆ, ಯಾವ ಸಮುದಾಯದ ಸಂಖ್ಯೆ ಇದೆ ಅಂತ. ಅದರಲ್ಲಿ ವಿರೋಧ ಹೆಂಗ್ ಬಂತು, ಏನಕ್ಕೆ ವಿರೋಧ ಮಾಡ್ತಾ ಇದ್ದಾರೆ, ಏನಕ್ಕೆ ಭಯ, ಏನಕ್ಕೆ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಮನವಿ ಮಾಡೋದೇನಂದ್ರೆ, ತಕ್ಷಣ ಅದು ಜನಗಣತಿ ರಿಪೋರ್ಟ್ ಬಿಡುಗಡೆ ಮಾಡಿ. ಯಾವುದೇ ರೀತಿ ತೊಂದರೆ ಇಲ್ಲ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೀವಿ. ಅದು ಯಾವ ಸಮುದಾಯ ಎಷ್ಟು ಬರ್ತದೆ ಅದು ಬೇಕಾಗಿಲ್ಲ, ಯಾರ್ಯಾರು ರಿಸರ್ವೇಶನ್ ಸಿಕ್ಕುತ್ತೆ ಸಿಕ್ಲಿ, ನಾವು ಬೇಡ ಅಂತ ಹೇಳೋಕ್ ಬರೋದಿಲ್ಲ. ಲಿಂಗಾಯತರಿಗೆ ಸಿಕ್ಲಿ, ಬ್ರಾಹ್ಮಣರಿಗೆ ಸಿಕ್ಲಿ, ಒಕ್ಕಲಿಗರಿಗೆ ಸಿಕ್ಲಿ, ಮುಸಲ್ಮಾನರಿಗೆ ಸಿಕ್ಲಿ, ದಲಿತರಿಗೆ ಸಿಕ್ಲಿ, ನಾವು ಯಾರು ವಿರೋಧ ಇಲ್ಲ. ಯಾಕಂದ್ರೆ ಜನಗಳಿಗೆ ಗೊತ್ತಾಗ್ಬೇಕು, ರಾಜ್ಯ ಜನಕ್ಕೆ ಗೊತ್ತಾಗ್ಬೇಕು ನಾವು ಎಷ್ಟು ಸಂಖ್ಯೆಯಲ್ಲಿ ಇದ್ದೀವಿ ಅಂತ ಗೊತ್ತಾಗ್ಬೇಕು. ಅದರಿಂದ ನಿಮ್ಮ ಮಾಧ್ಯಮಗಳಿಗೆ ಇವತ್ತು ನಾವು ಕರೆಸಿ ಇವತ್ತು ಇಷ್ಟು ಮಾತನಾಡೋಕೆ ನಮ್ಗೆ ಅವಕಾಶ ಮಾಡಿದ್ದೀರಿ. ದಯವಿಟ್ಟು ನಾನು ಎಲ್ಲ ಈ ಏನ್ ನೀವು ಅಂಶಗಳು ಹೇಳಿದ್ದೀವಿ, ಈ ಅಂಶಗಳ ಬಗ್ಗೆ ಎಲ್ಲ ತನಿಖೆ ನಡೆಸಬೇಕು. ತಕ್ಷಣ ಇದು ಬಂಧಿಸಬೇಕು. ಪಾಕಿಸ್ತಾನ ಪರ ಯಾರು ಘೋಷಣೆಗೆ ಹೋಗಿದ್ದಾರೆ ಬಂಧಿಸಬೇಕು ಅಂತ. ಇನ್ನು ಇನ್ನೊಂದೇನಂದ್ರೆ, ಇವತ್ತು ನಮ್ಮ ಕೇಂದ್ರ ಸರ್ಕಾರ ಅಖಂಡ ಭಾರತ ಅಖಂಡ ಭಾರತ ಅಂತ ಇದೆ. ಸ್ವಾಮಿ, ಶ್ರೀಲಂಕಾ ಇದೆ, ಅಫ್ಘಾನಿಸ್ತಾನ್ ಇದೆ, ಬಾಂಗ್ಲಾದೇಶ್ ಇದೆ, ಪಾಕಿಸ್ತಾನ ಇದೆ, ಒಗ್ಗೂಡಿಸಿ. ನಾವ್ ಬೇಡ ಅಂತೀವಾ? ಒಗ್ಗೂಡಿಸಿ, ಬೇಡ ಬೇಡ, ನಮ್ ದೇಶ ಅದು, ನಾವೇ ತಗೊಂಡ್ಬಿಡೋಣ ಎಲ್ಲಾರ್ಗು, ಅಖಂಡ ಭಾರತ ಬರ್ಲಿ. ಅವ್ರು ಹೇಳ್ತಾ ಇರೋದು ಪ್ರಶ್ನೆ ತಾನೆ, ಅಖಂಡ ಭಾರತ ಮಾಡುದು, ಅಖಂಡ ಭಾರತ ಮಾಡಿ ಸ್ವಾಮಿ, ಯಾರು ಬೇಡ ಅಂತಾರೆ? ನಮ್ ದೇಶ ಇನ್ನ ಎಷ್ಟು ದೊಡ್ಡದಾಗುತ್ತೆ, ವಿಶ್ವದಲ್ಲಿ ಒಂದು ಮಾದರಿ ನಂಬರ್ ಒನ್ ಆಗುತ್ತೆ, ಮಾಡಿ, ತಪ್ಪೇನದ್ರಲ್ಲಿ? ದಯವಿಟ್ಟು ನೀವೆಲ್ಲ ಮಾಧ್ಯಮದವ್ರು ಬಂದಿದ್ದೀರಿ. ಇವತ್ತು ಈ ಏನು ರಾಮೇಶ್ವರಂದಲ್ಲಿ ಆಗಿರೋ ಕಫೆಯಲ್ಲಿ ಬಾಂಬ್ ವಿಸ್ಫೋಟದ ಬಗ್ಗೆ ತಕ್ಷಣ ತನಿಖೆ ಮಾಡಬೇಕು, ತಕ್ಷಣ ಅವನಿಗೆ ಬಂಧಿಸಬೇಕು. ಅವ್ರ ಹಿಂದೆ ಯಾರಿದ್ದಾರೆ ಅಂತದ್ದು ನೀವು ದಯವಿಟ್ಟು ತನಿಖೆ ಮಾಡಿ ಬಂಧಿಸಬೇಕು. ಅವನಿಗೆ ಗಲ್ ಶಿಕ್ಷೆ ಆಗ್ಲಿ ಕೊಡ್ಬೇಕು, ಸಾವಿರ ಜನರಲ್ಲಿ ಶೂಟ್ ಮಾಡಿ ಬಿಸಾಕ್ಬೇಕು ಅಂತ. ಅವನಿಗೆ ನಮ್ಮ ದೇಶದ ಮೇಲೆ ಕಣ್ಣು ಹಾಕಿದ್ರೆ ಅವನಿಗೆ ಕಣ್ಣು ತೆಗಿಬೇಕು. ನಮ್ಮ ಪೈಗಂಬರ್ ಅವರು ನಮ್ಗೆ ಹೇಳಿರೋದೇನೆಂದ್ರೆ, ಯಾವ ದೇಶದಲ್ಲಿ ಇರ್ತೀರಿ ಆ ದೇಶದ ಮಣ್ಣಲ್ಲಿ ನೀವು ರಕ್ಷಣೆ ಮಾಡ್ಬೇಕು, ಆ ದೇಶಕ್ಕೆ ರಕ್ಷಣೆ ಮಾಡ್ಬೇಕು, ಆ ಮಣ್ಣಲ್ಲಿ ಇರ್ಬೇಕು ಅಂತ. ನಮ್ಮದು ನಾವು ಇರ್ತೀವಿ, ನಮ್ ದೇಶ ಇದು, ಭಾರತ ದೇಶ ನಮ್ ದೇಶ. ನಮ್ ದೇಶಕ್ಕೆ ಕಣ್ಣು ಹಾಕಿದ್ರೆ ಕಣ್ ಕಿತ್ಕೊಳ್ಳೋ ಜವಾಬ್ದಾರಿ ನಮ್ದು.